Rashtra Kranti ನ್ಯೂಸ್ಗೆ ಸ್ವಾಗತ. ಗೋವಿನ ಜೋಳ ರಾಶಿ ಬೆಂಕಿಯಲ್ಲಿ ಭಸ್ಮ. ರೋಣ ತಾಲೂಕಿನ ಮಾಡಲಗೆರೆ ಗ್ರಾಮದಲ್ಲಿ ಬೆಂಕಿ ಅವಘಡವೊಂದು ನಡೆದಿದೆ. ಮಾಡಲಗೆರೆ ಗ್ರಾಮದ ರೈತನೂ ಆದ ಹುಸೇನ್ ಸಾಬ್ ಎ ಪಿಂಜಾರ್ ಅವರ 10 ಎಕರೆ ಜಮೀನಿನಲ್ಲಿ ಬೆಳೆದ ಗೋವಿನ ಜೋಳದ ರಾಶಿಯು ಆಕಸ್ಮಿಕವಾಗಿ ಬೆಂಕಿ ತಗುಲಿದೆಯೋ ಅಥವಾ ಉದ್ದೇಶಪೂರ್ವಕವಾಗಿ ಯಾರಾದರೂ ಹಚ್ಚಿರಬಹುದು ಎಂಬ ಶಂಕೆ ವ್ಯಕ್ತಪಡಿಸಿದ್ದಾರೆ. ಹುಸೇನ್ ಸಾಬ್ ಎ ಪಿಂಜಾರ್ ಅವರ ಸಂಜೆ 6 ಗಂಟೆಗೆ ಬರುವಾಗ ಎಲ್ಲ ರಾಶಿಯನ್ನ ಸೂಕ್ತವಾಗಿ ವ್ಯವಸ್ಥೆಯಿಂದ ಬಂದೋಬಸ್ತ್ ಮಾಡಿ ಮನೆಗೆ ಬಂದಿದ್ರು. ಆದ್ರೆ ಮುಂಜಾನೆ ಹೋಗಿ ನೋಡುವಷ್ಟರಲ್ಲಿ 25 ಟ್ರ್ಯಾಕ್ಟರ್ ತಲಾ 200 ಕ್ವಿಂಟಾಲ್ ಬೆಲೆ ಬಾಳುವ ಗೋವಿನ ಜೋಳದ ಬೆಳೆಯ ರಾಶಿಯು ಬೆಂಕಿಯಲ್ಲಿ ದಗದಗನೆ ಉರಿತಾ ಇತ್ತು. ಇದನ್ನ ಕಂಡ ಹುಸೇನ್ ಸಾಬ್ ಪಿಂಜಾರ್ ಅವರ ದುಃಖ ಮುಗಿಲು ಮುಟ್ಟಿತು. ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ಇಲಾಖೆ ಬೆಂಕಿಯನ್ನು ನಂದಿಸಲು ಹರಸಾಹಸ ಪಟ್ಟಿದ್ದಾರೆ. ನಂತರ ಕೃಷಿ ಇಲಾಖೆ, ಪೊಲೀಸ್ ಇಲಾಖೆ ಎಲ್ಲರೂ ಸ್ಥಳಕ್ಕೆ ಧಾವಿಸಿ ಪ್ರಕರಣದ ಬಗ್ಗೆ ಮಾಹಿತಿ ಸಂಗ್ರಹಿಸಿದ್ದಾರೆ. ಈ ಪ್ರಕರಣವು ರೋಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಎಸ್ವಿ ಸಂಕನಗೌಡ್ರ, Rashtra Kranti News, ರೋಣ.